ಯಪ್ಪ, ನೀ ಹಿಂಗ ಮನಿ ಹಿಡ್ಕೊಂಡ್ ಕೂತ್ರ ನನಗ್ ಹೆಣ್ ಸಿಗ್ತಾನ? ಹೋಗ್ ಹೊರಗ, ನನಗ್ ಹೆಣ್ ಹುಡ್ಕೊಂಡ್ ಬರಕ್ ಹೋಗಿ.
ಅಲ್ಲಿ ಶಂಕರಿಯ, ಹೆಣ್ಣೇನ ರೋಡಿಗೆ ಬಿದ್ದಿರ್ತಾವನಲ್ಲಿ ಹುಡ್ಕೊಂಡ್ ಬರಾಕ? ಏನ್ ಗಿಡದಾಗ ಹುಂಚಿಕಾಯಿ ಮಾಡಿವ ಪಡ್ಕೊಂಡ್ ಬರಾಕ?
ಬಿದ್ದಿರ್ದಲ್ಪ, ಅದ ನಂಗೂ ಗೊತ್ತೈತಿ. ಹೋಗ್ ಹೊರಗ ಒಂದ್ ನಾಲ್ಕ್ ಮಂದಿನ ಕೇಳ, ಹೆಣ್ ಅದಾವನ ಅಂತ ಹೇಳಿ ಹೇಳ್ತಾರ ಅವ್ರೆ. ನೀ ಯಾಕೆ ಹೋಗಿ ಬಡ್ಕೊಂಡ್ ಬರ್ತಿ?
ಅಲ್ಲಿ ಶಂಕರಿಯ, ನೀ ಅನ್ನು ಲೆಕ್ಕ ಏನ್ ನನಗದೆ?
ಹಾ.
ಕೈ ಮ್ಯಾಗ ಕೈ ಇಟ್ಕೊಂಡೆ ಕೈ ಕಟ್ಕೊಂಡ್ ಕುಂತೇನೆ ಅಂತ ತಿಳಿದಿ ನನಗ ನೀನೆ. ಅದೆಲ್ಲ ನಮ್ಮ ಕಾಲದಾಗಿತ್ತಲೇ ಭಾಡನ ಮಗನೇ, ಅದು ಎಲ್ಲ ನಮ್ಮ ಕಾಲದಾಗ ಇತ್ತದೆ, ಈಗ ಕಾಲ ಇಲ್ಲ ಅದೇ. ಅವಾಗ ಹುಡುಗ್ಯಾರ ಅಂತಂದ್ರೆ ಬಂದ್ ಕಾರು ದೂರ ಹಾಕಿದ್ರೆ ಮತ್ತ ಮ್ಯಾಗ ಎಷ್ಟ್ ಬೇಕಷ್ಟ ಹಂಡೆ ತುಂಬ ತುಂಬ ಕೊಟ್ಟು ಹೋಗ್ತಿದ್ರೆ. ಈಗ ಹಂಗಿಲ್ಲ, ಹುಡುಗ್ಯಾರಿಗೆ ನಾವು ಹೋಗಿ ಕಾಲು ಬಿದ್ದು ವರದಕ್ಷಿಣೆ ಕೊಟ್ಟು ಮಾಡ್ಕೊಂಡು ಬರ್ತೇವೆ ಅಂತಂದ್ರೆ ಹುಡುಗ್ಯಾರ ಸಿಗಾಕ ಕಾರ್ಯ ನೀ ಅಂತವ್ರಾಗ ಹೇಳಾಕತ್ತಿ ನನ್ನ ಮುಂದೆ.
ಆಯ್ತು ತಗೋಪ್ಪ, ನೀ ನಿಂಗ ಅದ ಹುಡುಕ. ಹಂಗಾರ ನಾ ಡ್ಯೂಟಿಗಾರ ಹೋಗಿ ಬರ್ತೇನಿ. ಏನ ನಿಂದ್ರಿ ಇಲ್ಲಿ, ನನಗೂ ಕಂಪನಿ ಕೊಡ್ತೀರ ಅಲ್ಲಿ?
ಅಣ್ಣ, ನಂಗೂ ಇನ್ನೂ ತನಕ ಹುಡ್ಕಾಕತ್ತಿದೆ, ನಂಗೂ ಯಾರು ಕಂಪ್ನಿ ಕೊಟ್ಟಿದ್ದಿಲ್ಲ. ನೀ ಯಾರು ಸಿಕ್ಕಿ ಬಾ ಅಣ್ಣ, ಬಾ ಹೋಗಂ ಬಾ.
ಏ ಹೌದಣ್ಣ, ನನಗೂ ಹಂಗಾಗಿತ್ತನ. ಬಾ, ನನಗೂ ಕಂಪನಿ ಕೊಡಂತ ಬಾ ನೀ.
ಬಾ ಅಣ್ಣ, ಇಲ್ಲಿ ನೋಡೋಣ, ಬಾ ಅಣ್ಣ.
ಅಣ್ಣ ಚೆಸ್. ಅಲ್ಲೋ ಅಣ್ಣ, ಆ ದೇವ್ರ ನಂದ ಹಣೆ ಬರ ಹೆಂಗ ಬರ್ದಾನು ಏನು?
ಏ ಮಾರಾಯ, ಆ ದೇವ್ರ ಕೈಲಿಂತ ಬರ್ದಾನ, ಕೈಲಿಂತ.
ಓ ಇವನ ಅವನ ನಿಷೇಧಾಗ ಏನಾರ ಮಾಡ್ತಾನಪ್ಪ ಭಾಡ್ಯಾನ ಮಗ. ಹೋದಂತ ನನ್ಗೂ ಬರ್ದೈತನ ದೇವ್ರ ಕೈಲಿಂದನ ಬರ್ದಿರ್ತಾನ ಅಂತ ಹೇಳಿ, ಮತ್ತ ನಾನು ಇದ್ರಲಿಂತ್ರ ಬರ್ದಾನ ಅಂತ ಅಂದೆನ.
ಹೌದಾ ಅಲ್ಲೇ? ಹಂಗ ನಿನ್ಗೆ ಏನಾಗೈತ ಅಂತ ಅದ?
ಅಣ್ಣ, ನಾನ ಸಣ್ಣವಿದ್ದಾಗ ನಮ್ಮವ್ವ ಸ್ವರ್ಗಲೋಕಕ್ ಹೋಗ್ಬಿಟ್ಲ, ನನ್ನೊಬ್ಬನ ಬಿಟ್ಟ. ನಮ್ಮಪ್ಪ ಏನ್ ಮಾಡಿದ, ನಮ್ಮಪ್ಪ ಪಾಕಿಟಾಲ್ ಹಚ್ಚಿದ ನನಗ ಕುಡಿಯಾಗ ಅಂತೇಳಿ. ಆದ್ರ ನಾ ಏನ್ ಮಾಡತೇನೆ ಹೇಳಿ, ಈಗ ಬೀರ್ ಬಾಟ್ಲಿಗೆ ಬಾ ಹಚ್ಚಾಕದ್ ಬಿಟ್ಟೆ. ನಾವು ಅವನು ಏನ್ ಮಾಡೋದು ಬಿಡು, ಅವನು ಜೋರ್ ಹೆತ್ತ ಆನೆ ಬರ್ಬಾರ್ದ ನೋಡ ನಂದ.
ಹೌದಾ ಅಲೇ ತಮ್ಮ?
ಹ್ಮ್.
ನಿಮ್ಮ ಅಪ್ಪ ಏನ ಪಾಕೆಟ್ ಹಾಲಿಗೆ ಶರೀರ ಮಿಕ್ಸ್ ಮಾಡ್ಕೊಡ್ತಾನೆ?
ಏ ಬಾಡ್ಯಾನಕಿ, ಪಾಕಿಟ್ ಹಾಲ್ನ್ಯಾಗ ಶೇರೆ ಮಿಕ್ಸ್ ಮಾಡ್ತಿದ್ದಿಲ್ಲ ನಮ್ಮಪ್ಪ. ನನಗ ಹೆಣ್ಣು ಸಿಗೋಲ್ವು ಅಂತ ಹೇಳಿ ನಾ ಬೀರ್ ಬಾಟ್ಲಿಗೆ ಬಾ ಹಚ್ಚನು ಅಪ್ಪ.
ಹೆಣ್ಣು ಯಾಕೆ ಸಿಗೋದಿಲ್ಲ? ನಿಮ್ಮಪ್ಪ ಮನಸ್ಸು ಮಾಡಿದ್ರೆ ಎಲ್ಲಾ ಸಿಗುತ್ತೆ.
ನಮ್ಮಪ್ಪಾಗ ಮನಸ್ಸಲ್ಲಿ ಬಿಡು, ಏನ್ ಮಾಡುದ ಏನ್ ಮಾಡ್ತೀವ ಅವನ.
ಹಂಗ್ಯಾಕಿಲ್ಲ ನಿಮ್ಮ ಅಪ್ಪಗ್ ಮನಸ್ಸು? ಏ ದಪ್ಪಾಶಿ ಕುಡ್ದು ಹೋಗ. ನಿಮ್ಮಪ್ಪ ಯಾಕೆ ನಿಂತು ಮದ್ವಿ ಮಾಡೋದಿಲ್ಲ ನಾನ್ ನೋಡ್ತೇನೆ.
ಆಯ್ತನ, ನಾನು ಒಬ್ಬನ ಅಂತ ಹಾಸಿಗ್ಯಾಗ ಎಷ್ಟ ಅಂತ ಮಣ್ಕೊಲಿ ಹೇಳಿ ನೀನ. ಈಗ 4 ಚಾದ್ರ ಹರ್ದಾವ, ಇನ್ ಮುಂದೆ ಏನಾರ ಮದ್ವೆ ಆಗ್ಲಿಕ್ಕಂದ್ರ ಇನ್ನೊಂದ್ 4 ಚಾದ್ರ ಹರಿದ್ ಬಿಡ್ತಾನ ಮತ್ತ ನಾನು.
ಲೇ ಅದ್ ಹೆಂಗ ಚಾದರ್ ಹರ್ದುಲೇ?
ಚಾದ್ರ ಹೆಂಗ ಹರ್ದಾವ ಅಂತ ಕೇಳ್ತಿ? ನಿನ್ ಮದ್ವೆ ಆಗತ್ತನ?
ಮದ್ವೆ ಆಗೈತೆ ನಂದು.
ಹಾ, ಅದಕ್ಕ ನಿಂಗ್ ಮದ್ವೆ ಆದಲ್ಲಿ ಚಾದ್ರ ಹೆಂಗ ಹರ್ದಾವ ಅಂತ ಗೊತ್ತಿಲ್ಲ ನಿನಗ. ನಿಂದ ಕರೆಕ್ಟ್ ಟೈಮಿಗ ಮದ್ವೆ ಆಗೈತಿ, ಅದಕ್ಕ ಚಾರ್ಜರ್ ಹರ್ದಿಲ್ಲ ಮನ್ಯಾಗಿನು. ನಮ್ ಮನ್ಯಾಗ ಬಂದ್ ನೋಡ, 4 ಚಾದರ ರೌಂಡ್ ಹೋಲ್ ಬಿದ್ದಾವ ಚಾದ್ರಿಗೆ. ಹೋಗಿ ನಮ್ಮ ಅಪ್ಪನ್ ಜೋಡಿ ಜಗಳ ತಗದ ಬರ್ತಾನ ಈಗ.
ಹೋಗ್ಲೆ.
ನಂದ ಮದ್ವಿ ನಿಂತ ಕಾಲಿನ ಮೇಲೆ ಮದ್ವಿ ಮಾಡಿಸ್ಕೊತಾನ ಈಗ.
ಏ ಇನ್ನೊಂದ್ ಕ್ವಾಟ್ರ್ ಹಾಕೊಂಡ್ ಹೋಗ್ಬಿಡು ನಿಮ್ಮ ಅಪ್ಪನ ಕಡೆ ಹೋಗ.
ಹಾ, ಅಷ್ಟ ಮಾಡ್ತಾನ ಈಗ. ಯಾರ್ಯಾರು ಬರ್ತಾರೋ ಮಾರ ಮಬ್ಬ ಬಡ್ಸಿ ಮಕ್ಕಳ ನಮ್ ಮನಿಗೆ. ಏ ಹೊಲ ನೋಡಾಕ್ ಬಂದಿರ್ಬೇಕ್ ತೋರ, ನಮ್ಮಪ್ಪ ಹೊಲ ಕೊಡ್ತಾನಂತ ಅನ್ನತ್ತಿದ್ದ. ನನ್ನ ಮದ್ವಿ ಮಾರಿ ಹೊಲ ಮಾರ್ತಾನಂತ. ಯಪ್ಪ ಯಪ್ಪ, ನೀ ಏನ್ ಮಾಡ್ತಿ ನನಗ್ ಗೊತ್ತಿಲ್ಲ. ನೀ ನನಗ ನಿಂತ ಜಾಗದ ಮ್ಯಾಗ ಮದ್ವಿ ಮಾಡ್ಬೇಕ ನೋಡ. ನೀ ಏನ್ ಮಾಡ್ತಿ ಏನ್ ಬಿಡ್ತಿ ಅದೆಲ್ಲ ಗೊತ್ತಿಲ್ಲ ನಂಗ. ಮದ್ವಿ ಮಾಡ್ಬೇಕಂದ್ರ ಮಾಡ್ಬೇಕ. ನೀ ಯಾರ್ದ ಕೈಕಾಲ್ ಹಿಡ್ದು ಮಾಡ್ತೀವೋ ಅದ್ ನನಗ್ ಗೊತ್ತಿಲ್ಲ. ನೀ ಮಾಡ್ಬೇಕಂದ್ರ ಮಾಡ್ಬೇಕ ನೋಡ್ ನನ್ನ ಮದ್ವಿ.
ಶೇರೆ ಕುಡ್ದು ಬಂದಿಯನ್ಲಿ?
ಇಲ್ಲ, ಶೇರೆ ಕುಡ್ದಿಲ್ಲ ನಾನು.
ಅಲ್ಲಿ ಶಂಕರ್ಯ, ನೀವು ಹುಟ್ಟದಾಗಿಂದ ಎಲ್ಲಾ ಹೆಣ್ಮಕ್ಳು ಕೈ ಕಾಲು ಹಿಡ್ಕೊಂತಾನೆ ಬರಾತನ್ನ ಇಲ್ಲಿವರೆಗೆ. ನೀ ಕುಡುದ್ ನಿಮ್ಮ ಸತ್ತಾಗಿಂದ ಏನೇ ಇದನ್ನ ಮಾಡಿದಾನ ಹೆಣ್ಮಕ್ಳ ಕೈ ಕಾಲು ಹಿಡ್ಕೊಂತ ಬರಾತ್ನೆ ಬರೀ. ನೀ ನನಗೆ ಕುಡಿದು ಬಂದ ಕಾರೆ ದಿನ ತೋರ್ಸಾಕತ್ತಿ ಮಗನಾಗಿ ಮಾತಾಡಕತ್ತಿ ನಂದು.
ಏನ್ರ ಹಡಿ ಅಂತ ಕೇಳಿದ್ನ ನಿಮಗ? ನಿಮ್ ಇದಕ್ಕಾಗಿ ನೀವು ಹಡ್ದಿರಿ ಏನ? ನಾ ಕೇಳಿದ್ನೆ ನಿಮಗ ಹಡಿ ಅಂತ ಹೇಳಿ?
ಹೌದಪ್ಪ ತುನ್ಯಪ್ಪ, ನಮ್ ತಿಂಡಿಗಾಗೆ ನಿಮ್ಮನ್ನ ಹಡ್ದೇವಿ. ಹಡ್ದಿದ್ ತಪ್ಪಿಗೆ ಮತ್ ಮಾಡ್ಕೊಂಡ್ ಬರ್ಬೇಕಲ್ಲ. ಹೊಡ್ರಿ ನಿಮ್ ಚಪ್ಪಲ್ಲೆ ಹೊಡ್ರಿ ನನಗೆ. ಬಾ ಹೋಗಿ ನೀನು ಮದ್ವೆ ಮಾಡ್ಕೊಂಡ್ ಬರ್ತಾನ ಬಾ, ನಾ ಈಗ ಹೋಗಿ.
ನಡಿ. ಮದುವೆಯಾಗಿ 3 ತಿಂಗಳ ನಂತರ. ಜ್ಯೋತಿ, ನಮ್ಮಪ್ಪ ಏನ್ ತಿಂತಾನ ನೋಡ, ಏನ್ ಕೇಳ್ತಾನ ನೋಡ, ಎಲ್ಲಾ ಮಾಡಿಕೊಡ. ನಾ ಸ್ವಲ್ಪ ಡ್ಯೂಟಿಗೆ ಹೋಗಿ ಬರ್ತೇನಂತ.
ಹ್ಞೂನ್ರಿ, ಆಯ್ತ್ರಿ.
ನನಗ ಈ ಮುದುಕಗ ಅಡ್ಗಿ ಮಾಡಿ ಹಾಕಾಕ್ನ ಕರ್ಕೊಂಡ್ ಬಂದಾರ ಅನಸುತ್ತ. ಏನ್ ಮಾಡಿ ಹಾಕ್ಬೇಕ್ ಈ ಮುದುಕಗ್ ಹೊರಗ? ಗೊತ್ತಾಗವಲ್ದು ಏನ್ ಮಾಡಿದ್ರು ಇವ್ ಹೊರಗ್ ಹಾಕ್ತಾನ ಅಂತ ಹೇಳಿ.
2 ಗಂಟೆ ಟೈಮ್ ಆತು. ನನ್ನ ಮಗ ನೋಡಿದ್ರ ಸೊಸಿಗೆ ಹೇಳಿ ಹೋದ, ಅವ್ರ ಏನ್ ಬೇಡತಾರ ನೋಡ, ಅದನ್ನ ಮಾಡಿ ಹಾಕು ಜ್ಯೋತಿ ಅಂತಂತೇಳಿ. ಯವ್ವ ಜ್ಯೋತಿ, 2 ಗಂಟೆ ಆತಯವ್ವ, ಹೊಟ್ಟೆ ಕೂಳಿ ಏನಾರು ಮಾಡಿ ನೋಟೆ ಬಿಸಿಯದೆ.
ಅಲ್ಲ ಮುದುಕ, ಮೂರ್ ಹೊತ್ತ ಅಡ್ಗಿ ಮಾಡಕ್ ನನ್ ಮದ್ವಿ ಮಾಡ್ಕೊಂಡ್ ಬಂದಿರೇನ್ ನಿಮ್ ಮನಿಗ್ ನೀವ? ಹಾ, ನಾ ಇಷ್ಟೆಲ್ಲಾ ಶಾಲಿ ಕಲ್ತಿದ್ ನಿಮ್ಗ್ ಅಡ್ಗಿ ಮಾಡಿ ಹಾಕಕಲ್ಲ. ನಮ್ಮಪ್ಪ ನಮ್ಮವ್ವ ಶಾಲಿ ಕಲತ್ರ ಮುಂದ ಲೈಫ್ ಐತಿ ಅಂದ್ರೆ ಏನ್ ಲೈಫ್ ಐತಿ? ಮಣ್ಣ ನಿಮ್ಗ ಅಡ್ಗಿ ಮಾಡಿ ಹಾಕೊಂಡ್ ಕುಂದ್ರದ, ನಿನಗ ಸಸಿಯಾಗಿ ಮಾಡೋದ, ಅವಂಗ ಹೆಂಡತಿಯಾಗಿ ಮಾಡೋದ, ಏನಿಲ್ಲ ಇಷ್ಟ ಲೈಫ್.
ಅಲ್ವಾ, ನೀ ಸಾಲಿ ಕಲಿಯೋದಕ್ಕೆ ಕಲ್ತಿದ್ದಕ್ಕೆ ಅಡಿಗೆ ಮಾಡಿ ಹಾಕೋದಕ್ಕೆ ಏನ್ ಸಂಬಂಧವಾ? ನಾ ಏನ್ ಕೇಳಬಾರ್ದ ಕೇಳಿದ ನಿನಗೆ? ಹೊಟ್ಟ ಹಸ್ತೈತಿ ಅಡಿಗೆ ಮಾಡಿ ಅನ್ನವಾ ಅಂತ ಕೇಳಿದ್ಯಾನ, ಅದಕ್ಕೆ ಸುದ್ದ ಪ್ರಚಾರ ಮಾಡಕತ್ತಿಯಲ್ ನೀ ಅವನೇ ಕೊತ್ತಂಬರಿ ಪಚಡಿ ಮಾಡ್ದಂಗೆ.
ನನಗ್ ಮಾಡಕ್ ಆಗುದಿಲ್ಲ ಮುದುಕ, ಅಲ್ಲ ಹೊರಗೆಲ್ಲ ತಿಂದ್ ಹೋಗ. ವಯಸ್ಸಾಗೈತಿ, ಹೆಂಗ್ ಮಾತಾಡ್ಬೇಕ ಅನ್ನೋದ್ ಗೊತ್ತಾಗೋದಿಲ್ಲ. ಹೋಗೋಗ ಅಲ್ಲೇ ಹೊರ ತಿಂದ್ ಹೋಗ.
ಅಲ್ಲವಾ, ನಿಮ್ಮ ಅಪ್ಪಗಾರ ಹಿಂಗ ಮಾತಾಡ್ಯಾನ ಮುದುಕ ಪದಕ ಅಂತಂತೇಳಿ. ಇವತ್ತ ನಾ ಮುದುಕ ಆಗ್ಯಾನಿ, ನಾಳೆ ನೀ ಏನ್ ಮುದುಕ ಆಗಲ್ದಾನೆ ಇರ್ತೀಯನ? ಮಾಡಕ್ ಆಗ್ಲಿಲ್ಲ ಬಿಡ ಯವ್ವ, ಯಾಕೆ ಸಿಟ್ಟಿಗೆ ಐತಿ? ಹೊರಗ್ ತಿಂತೇನಿ. 3 ದಿವ್ಸ ತಿಂದೇನಂತೆ, ಇನ್ನೊಂದ್ ದಿವ್ಸ ತಿಂದ ಕಾರ್ ಹೊಕ್ಕನಂತೆ, ಏನಾಗುದಿಲ್ಲ. ನೀವು ಒಂದ್ ಚಲೋ ಇರ್ರಿ ಸಾಕೆ, ಹೊರಗ್ ತಿಂತಾರಂತೆ.
ಹೋಗ್ ನೀ, ನನಗ್ ಗೊತ್ತೈತಿ ಹೆಂಗಂದ್ರ ಹಂಗ ಹೊರಗ ಹೋಗಿ ಹಂಗಿಂದ ಹೊರಗ ಹೋಗಾಕ ಒಂದ್ ಚಲೋದೊಂದ್ ಪ್ಲಾನ್ ಮಾಡ್ತೇನಿ. ನನ್ ಗಂಡ ಏನ್ ಹೇಳಿದ್ರು ನಂಬಂಗಿಲ್ಲ. ಒಂದ್ ಚಲೋದೊಂದ್ ಪ್ಲಾನ್ ಮಾಡ್ಬೇಕು. ಏನ್ ಮಾಡೋದು? ಈ ಒಟ್ಟ ಮುದುಕನ್ ಹೊರಗ್ ಹಾಕ್ಬೇಕು, ಹೆಂಗ್ ಹಾಕ್ಬೇಕಂತ ಯೋಚನೆ ಮಾಡ್ಬೇಕ್ ನಾ. ಅಂತಂದ್ರ ಈ ಮುದುಕ ನನ್ನ ಮನಿ ಆಳಗತೆನ ಮಾಡ್ಬಿಡ್ತಾನ. ಆಳಲ್ಲ ಆಳ ಮಾಡ್ಬಿಟ್ಟಾನ ಅವ್ರಿಗ್ ನನ್ನ. ಏನ್ ಮಾಡೋದು? ನಾನ ಯಾವ್ದಾರ ಹುಡುಗನ್ ಜೊತೆ ಫೋನ್ ಮಾತಾಡ್ದನ್ನ ಅವ್ ನೋಡ್ಬೇಕ್ ಮಾವ. ಅಂದ್ರ ನನ್ ಗಂಡನ್ ಕಡೆ ಹೋಗಿ ಜಗಳ ಮಾಡಿಸ್ತಾನ ನನಗ ಅವಂಗ. ಆ ತಡಿ ಹಂಗ ಮಾಡೋಣತ್. ಹಲೋ ಹಲೋ ಬೇಬಿ, ಏನ್ ಮಾಡಾತಿ? ಊಟ ಮಾಡಿದಿ? ಹಾ, ನಂದು ಆಯ್ತು. ಏನಿಲ್ಲ, ಹಂಗ ಹಚ್ಚಿದ್ದೆ ಏನ್ ಮಾಡಾತಿ ಅಂತ ಕೇಳಾಕ. ಕೆಲ್ಸದ ಮೇಲೆ ಇಲ್ಲ ಅಲ್ಲ? ಕೆಲ್ಸ ಏನ್ ಇರ್ಲಿಲ್ಲ ಅಂತಂದ್ರ ಇಲ್ಲೇ ಮನಿ ಕಡೆ ಬಂದ್ ಹೋಗಲ್ಲ.
ಮುದುಕಿಲ್ಲ.
ಏ, ಆ ಮುದುಕಂದ ಏನ್ ಕೇಳ್ತಿ, ಅವಂದಂತ್ರು ಕಣ್ ಕಾಣಂಗಿಲ್ಲ, ನನ್ನ ಗಂಡ ಅಂತೂ ಮನ್ಯಾಗ ಇರುದಿಲ್ಲ. ಬಾ ಅಲ್ಲ ಇಲ್ಲೇ. ಆ ಸರಿ, ಇಲ್ ಬಂದ್ ಫೋನ್ ಮಾಡ.
ಇಕ್ಕಿದು ಇಷ್ಟು ಆಟ ಐತನ ಇಕ್ಕಿದೆ, ಆದ್ರೂ ಇರ್ಲಿ, ಹೆಂಗಾರ ಯಾಕೆ ಇರುವಳಗ ಚಲೋ ತನಕ ಇರ್ಲಿಕ್ಕಿ. ಇದನ್ನ ಎಲ್ಲಾ ನನ್ನ ಮಗನ ಮುಂದೆ ಹೇಳಿನಿ ಅಂತಂತಾರೆ ಅವ್ರು ಬಾಳೆ ಹದಿಗೆಟ್ ಹೊಕ್ಕತ್ತಲ್ಲ. ಹೇಳುದು ಬೇಡ, ನಾನ ಹೊಟ್ಯಾಗ ಹತ್ತಿಗೆ ಇಟ್ಕೋತೇನೆ. ಆಕಿಗೆ ಬುದ್ಧಿವಾದ ಹೇಳಿ ಆಕಿಗೆ ದಾರಿಗೆ ತಂಬರ್ತೇನೆ ನಾ. ಇನ್ನು ಮಗನ ಮುಂದೆ ಹೇಳಿದ ಅಂತಂದ್ರೆ ಮಗಂದು ಆಕಿದು ಜಗಳ ಆಗಿ ಹೊಡೆದಾಟ ಮಾಡಿ ಬಿಟ್ಕೊಟ್ಟು ಹೊಕ್ಕಾಳಾಕಿ. ಮತ್ತೆ ಅವ ಮತ್ತೆ ಕುಡ್ಕೊಂತ ಅಡ್ಡಾಡ್ತಾನ ಮಂಗ್ಯಾನ ಮಗ ಅವ. ಬೇಡ, ಆಕಿಗೆ ಏನೈತಲ್ಲ ಹೇಳಿ ನಾನು ತಿದ್ದಿ ಬುದ್ಧಿ ಮಾಡಿ ತಿದ್ದಿ ದಾರಿಗೆ ತರ್ತೇನೆ ಆಕಿಗೆ. ಅಲ್ವಾ ಜ್ಯೋತಿ, ನಿನಗ ಮಾವ ಅದಾನ ಅನ್ನುವಂಥದ್ದು ಅಂಜಿಕೆ ಐತಿ, ಮತ್ ಅವಂಗ ಮನಿಗೆ ಬಾ ಅಂತೇಳಿ ನನ್ನ ಮುಂದೆ ಫೋನ್ ಮಾಡ್ತೀಯಲ್ಲ ಯವ್ವ ನೀನೆ. ಆ
ಅಂದ್ರ ಸುಮ್ನ ನೀವ್ ಹೊರ ಹೊಕ್ಕೀರ ಅಂತ ಹೇಳಿ ನಾ ಮಾತಾಡದೆಲ್ಲ ನಿಂತ್ಕೊಂಡು ಚಾಡಿ ಕೇಳಿಸ್ಕೊಳತಿದ್ರಲ್ರಿ ನೀವ.
ಚಾಡಿ ಅಲ್ಲ ಯವ್ವ, ನನಗೆ ಹೊರಗಿಂದ ತಿಂದ ರೂಢ ಎಲ್ಲ. ಏನೋ ನನ್ನ ಮಗ ಬಂದ ಮ್ಯಾಗಾರ ಮಾಡ್ತೀಯಲ್ಲ, ಅದ್ರಾಗ ತಿಂದ್ರ ಆತಂತ ಹೇಳಿ ಇಲ್ಲೇ ಕುಂತಿದ್ಯಾ ನಾನೇ. ನಾ ಎಲ್ಲಿ ಹೋಗ್ಲಿ? ಅದೇ ಮಾಡಾಕ್ ಹೋಗ್ಬೇಡ, ಏನೇ ಚಲೋ ಅಲ್ಲ. ನೀನು ಮದ್ವಿ ಮಾಡ್ಕೊಂಡೆ ಗದಿ, ನನ್ನ ಮಗಾನು ಚಲೋ ಅದಾನ, ನೀನು ಚಲೋನೇ ಅದಿ. ಆದ್ರ ಅದ್ ಹೊಲಸು ಬುದ್ಧಿ ಎಲ್ಲಾ ತೆಗಿ, ಚಲೋ ಅಲ್ಲ ಅದೇ. ಆ ನನ್ನ ಮಗ ಬರ್ಲಿ, ನಾ ಹೇಳುದಿಲ್ಲ ನನ್ನ ಮಗನ ಮುಂದೆ ಏನಿಲ್ಲ. ನೀನ ಹೊಲ ತಲೆಯಾಗಿಂದ ಎಲ್ಲಾ ಬಿಟ್ಟು ಹಾಕಿ ಬಿಡೋದನೆ.
ನೀವಿಬ್ರು ನಿಂತ ಏನ್ ಮಾತಾಡತ್ತೀರಿ ಇಲ್ಲಿ? ಮಾವ ಸೊಸಿ ಕೂಡಿ ಹಂಗ್ಯಾಕ ನೋಡ್ಕೊಂತ ನಿಂತೀರಿ ನಾನು?
ಏನಿಲ್ಲ ಬಿಡು ಮಗನೇ, ಬಂದಿ ಡ್ಯೂಟಿಲಿಂದ.
ಹಾ ಹಾ, ಈಗ ಬಂದೆ ಅದ.
ನೀವ್ ಬಂದಿದ್ದ ಚಲೋ ಆತ್ ನೋಡ್ರಿ. ಈಗ ನಿಮ್ ಮನ್ಯಾಗ ನಿಮ್ಮಪ್ಪ ಇರ್ಬೇಕು, ಇಲ್ಲ ನಾ ಇರ್ಬೇಕು. ನನಗ್ ಈ ಮನೆ ಬಾಳೆ ಮಾಡಕ್ ಆಗುದಿಲ್ಲ.
ಯಾಕ ಏನಾತ ಅಂತದ? ನಮ್ಮಪ್ಪ ಏನ್ ಮಾಡಿದ?
ಏನ್ ಮಾಡ್ಯಾನ ಏನ್ ಮಾಡ್ಯಾನ ಅಂತ ಅವನ್ ಬಾಯಿನ ಕೇಳ ಗೊತ್ತಾಕತಿ. ಅವೇನ್ ಹೇಳ್ತಾನ? ಅವ್ ಹೇಳೋದು ಬೇಕಾಗಿಲ್ಲ, ನಾನೇ ಹೇಳ್ತೇನಿ ಏನ್ ಮಾಡ್ಯಾನ ಅಂತ ಹೇಳಿ.
ಏನ್ ಮಾಡ್ಯಾನ ನಮ್ಮಪ್ಪ ಅಂತದ?
ಏನ್ ಮಾಡ್ಯಾನ ಕೇಳಿಲ್ಲ, ಹೇಳ್ತೇನೆ ಏನ್ ಮಾಡ್ಯಾನ ಅಂತ ಹೇಳಿ. ನಾ ನೋಡಿದ್ರ ನಿಮ್ಮಪ್ಪ ನಮ್ಮಪ್ಪನ್ ಗತೆ ಅಂದ್ರ ತಂದಿ ಸಮಾನ ಅದ ನಾನ್ ತಿಳ್ಕೊಂಡೇನಿ. ಇವ್ ಮಾಡ ಹಲ್ಕಟ್ಗಿರಿ ಏನ್ ಗೊತ್ತನ? ನಾ ಬಚ್ಚಲ್ ಮನೆಗ್ ಹೋದ್ರ ಸಾಕ ಜಳಕ ಮಾಡಕ ಹಣಿಕಿ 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 ನೋಡ್ತಾನ. ಅದ ಅಡ್ಗಿ ಮನೆಗ್ ಹೋಗಿ ಅಡ್ಗಿ ಮಾಡಕತ್ರ ಸಾಕ ಕಣ್ಣ ಪಿಟ್ಕಳ್ಸಂಗಿಲ್ಲ ಮಾರಯ್ಯ, ಹಂಗ ನೋಡ್ತಾನ ನನ್ನ ಕುತ್ಕೊಂಡ. ಆ ಮತ್ ಹೊಳ್ಳ ಎಲ್ಲಾರು ಹೊಕ್ಕೇನಂದ್ರ ಸಾಕ ಕಾಯ್ ಕಾಯ್ತಾನ ಹಂಗ ನನ್ ನೋಡ್ಕೋತ ಕುಂತ್ ಬಿಡ್ತಾನ. ನಾನು ಎಲ್ಲಿ ಹೋಗ್ಬಾರ್ದ ಅವಂಗ, ಅವ್ನ್ ಮುಂದ ಕುಂದ್ರಬೇಕ. ಕಸ ಹೊಡ್ದಾಕತ್ರ ಸಾಕ ಜಿಗ ಜಿಗದು ನೋಡ್ತಾನ, ಜಿಗ ಜಿಗದು ನೋಡ್ತಾನ ನನ್ನ. ಆ ಇಂಥದೆಲ್ಲಾ ಮಾಡ್ತಾನ ಇವ. ಇವನ್ ಜೊತೆಗ್ ನಾ ಬಾಳೆ ಮಾಡ್ಬೇಕಾ? ಇಲ್ಲ ಆಗೋಂಗಿಲ್ಲ ನನಗ್ ನಿಮ್ಮ ಅಪ್ಪನ್ ಜೊತೆ ಬಾಳೆ ಮಾಡಕ್ ಆಗೋಂಗಿಲ್ಲ ನೋಡ್. ಒಂದ್ ನಾ ಇರ್ಬೇಕು, ಇಲ್ಲ ನಿಮ್ಮಪ್ಪ ಇರ್ಬೇಕು, ಇಷ್ಟ ನೋಡ್. ಇಷ್ಟೆಲ್ಲಾ ಮಾಡಿದ್ಮೇಲೆ ಇವ್ ನಿಮ್ ಮನೆಗ್ ಇತ್ಕೊಂಡ್ ಬಾಳೆ ಮಾಡೋಂಗಿಲ್ಲ.
ಯಪ್ಪ, ಮತ್ತ ಆಕಿ ಹೇಳ್ತಿದ್ ಖರೆ ಐತನ?
ಇಲ್ಲಪ್ಪ ಮಗನೇ.
ಅಲ್ಲೋಪ, ಮತ್ ಯಾವ್ದ್ರ ಹೆಣ್ಮಕ್ಳ ಅವ್ರ ಮೈಮೂಡ್ತನ ಬಂದ್ರ ಅವ್ರ ಸುಳ್ಳು ಹೇಳ್ತಾರನ? ಇದ್ದಿದ್ದ ಕರೆನ ಹೇಳ್ತಿರ್ಬೇಕ್ ಮತ್ತ ಆಕಿ.
ಅಲ್ಲಿ ಶಂಕ್ರಿಯ, ತಂದಿಕ್ಕಿಂತ ಹೆಚ್ಚು ನಿನಗೆ ಹೆಂಡತಿ ಮಾತ ನಂಬಿಕೆ ಆಗ್ಬಿಡ್ತಲ್ಲ ಅಲ್ಲಿ. ನನ್ನ ಮ್ಯಾಗೆ ಒಂದೀಟು ಭರೋಸೆ ಇಲ್ಲ ನಿನಗೆ. ನಾ ಅಂತ ಹಲ್ಕಟ್ಗಿರಿ ಮಾಡುದಿಲ್ಲ. ನಾ ಮಾಡೋದಾಗಿದ್ರೆ ನಿಮ್ಮ ಇದು ಸತ್ತೋಗಿದ್ಲಲ್ಲ, ಅವಾಗ ಮಾಡ್ಕೊತ ಹೊಕ್ಕಿದ್ದೀರಿ ಎಲ್ಲ ಇದು.
ನೀ ಅವಾಗ ಹಂಗ ಮಾಡಿದಂತಂದ್ರ ಹರಿಮಠ ಹೊಡಿತಿದ್ರ. ಈಗ ಮನ್ಯಾಗ ಸೊಸಿ ಅದ ಅಂತ ಹಂಗ ಮಾಡಾಕತ್ತೀನಿ. ನೀ ಮನ್ಯಾಗ ಇರಕ್ ಹೋಗ್ಬೇಡ, ಹೋಗ್ಬಿಡಿ ನೀ ಹೊರಗ.
ಬ್ಯಾಡಪ್ಪ ಮಗನೇ, ನೀ ಯಾವ್ದ ಒಂದ್ ಯಾವ್ದಾರ ಮೂಲ್ಯಾಗ ಇರ್ತಾನೆ, ಮಾಡಿದ್ದ ಹಾಕದಂತ ತಿಂದು ಬೀಳ್ತಾನೆ ಅಲ್ಲೇ. ಆ ತರ ಮಾಡ್ಬೇಡಪ್ಪ. ಎಲ್ಲಿ ಹೋಗ್ಲಿ ವಯಸ್ಸಿನಾಗ ನಾನು?
ಬ್ಯಾಡ ಬ್ಯಾಡ, ನೀ ಇರುದು ಬ್ಯಾಡ ಬ್ಯಾಡ, ನೀ ಹೋಗ್ಬಿಡಿ ನೀನ.
ಬ್ಯಾಡ ಬ್ಯಾಡ ಅವ್ ಇರೋದ ಅವ್ ಇದ್ನಂದ್ರ ನಾ ಮನ್ಯಾಗ ಇರುದಿಲ್ಲ ನೋಡ. ನೀವ ಅಪ್ಪ ಮಗ ಇದ್ದ ಬಾಳೆ ಮಾಡ್ಕೋಬೇಕ್ ನೋಡ.
ನೋಡಕ್ ಹಂಗ ಅನ್ನಾಗತ್ತಾಳ, ನೀ ಹೋಗೇ ಬಿಡಿ, ಬ್ಯಾಡ ಬ್ಯಾಡ ಇಲ್ಲಿ.
ಹೌದಪ್ಪ, ಆಯ್ತು ಆಯ್ತು.
ಹಾ ಹಾ.
ಈಗ ನಿಮ್ದು ಒಂದ್ ಕಾಲ, ನಮ್ದು ಒಂದ್ ಕಾಲ ಐತಿ. ನಾಳೆ ನೀನ್ ಹೊಟ್ಟಿಲೆ ಹುಡ್ತಾವಲ್ಲ, ಅವಾಗ ಈ ಎಡಿ ನಿನಗೂ ಬರ್ತೈತಿ. ಏನೇ ಯಾರ್ ತಗೋ, ನನಗೆ ಇನ್ನೊಂದು ಕೋಲೆ ಐತಿ, ನಾ ಈ ಕೋಲೆದಾಗ ಇದ್ದ ಬಾಳೆ ಮಾಡ್ಕೋತೇನಿ. ಏನೇ ನನಗೇನ ಮಾಡ್ಕೊಂಡ್ ತಿನ್ನುದೇನ ಆಗದಲ್ಲ, ನಾ ಮಾಡ್ಕೊಂಡ್ ತಿಂದ ತಿಂತೇನಿ. ಆದ್ರೆ ಈ ಜಗತ್ತ ಮ್ಯಾಗ ಇಂಥ ಮಕ್ಕಳ ಭೂಮಿ ಮ್ಯಾಗ ಹುಟ್ಟಬಾರ್ದೆ. ಹಳ ತಂದಿಗೆ ಹೆಂಡತಿ ಮಾತು ಕೇಳಿ ಹೊರಗೆ ಹೋಗಿತಾರ ಇವ್ರೆ. ಇವ್ರಿಗೆ ಏನ್ ಗೊತ್ತೈತಿ ಇವ್ರಿಗೆ? ತಾಯಿ ಸತ್ತಾಳ ಅಂತೇಳಿ ಮಗಗೆ ನಾನು ಸಣ್ಣ ಮಾಡಿದ್ನಲ್ಲ, ನಾನು ನಂದ ತಪ್ಪದೆ. ಕೇಳ್ರಪ್ಪ, ನೀವು ಕೇಳ್ರಿ, ಆಜು ಬಾಜು ಇದ್ದವ್ರಿ ನೋಡ್ರಿ. ಇಂಥ ಮಕ್ಕಳನ್ನ ಹಡದ್ರ ಅಂತಂತಂದ್ರೆ ಹುಟ್ಟುತ್ತನ ಕುತ್ತಿಗೆ ಈಚೆಗೆ ಸಾಯ್ ಹೊಡ್ರಿ. ನಾಳೆ ನಿಮ್ಮ ಮುದುಕರಾದ ಟೈಮ್ದಾಗ, ನಿಮ್ಮ ವಯಸ್ಸಾದ ಟೈಮ್ದಾಗ ಹೊರಗೆ ಹೋಗಿದ ತಪ್ಪತೈತಿ. ಈಗ ಇರ್ತೀಯನ ನಾಲ್ಕು ದುಡ್ಡು ಇಟ್ಕೊಂಡು ನಿಮ್ ತಲುಗುಂಬಿಗೆ ಇಟ್ಕೊಳಕ್ ಕಲ್ಕೋರಿ.